ನಮಸ್ಕಾರ ಸ್ನೇಹಿತರೆ, ಕಥೆ ಸಂಗ್ರಹದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಮಾಸದಲ್ಲಿ ಏನಿದೆ ಅಂತ ಎಲ್ಲರೂ ಭಕ್ತಿಯಿಂದ ಆಚರಿಸುತ್ತಾರೆ? ಈ ತಿಂಗಳು ಏಕೆ ದೇವತೆಗಳಿಗೆ ಅತ್ಯಂತ ಪ್ರೀತಿಯ ಕಾಲವಾಗಿದೆ? ಶಿವನು ಈ ಮಾಸದಲ್ಲಿ ವಿಷವನ್ನು ಏಕೆ ಕುಡಿಯುತ್ತಾನೆ? ಪಾರ್ವತಿ ತಪಸ್ಸು ಈ ಮಾಸದಲ್ಲಿ ಏಕೆ ಮಾಡಿದರು? ಪತ್ನಿಯರು ಶ್ರಾವಣ ಶುಕ್ರವಾರ ಉಪವಾಸ ಏಕೆ ಮಾಡುತ್ತಾರೆ? ನಾಗಪಂಚಮಿಯ ಈ ಮಾಸದಲ್ಲೇ ಏಕೆ ಬರುವುದು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಣ ಇಂದಿನ ಕಥೆ ಸಂಗ್ರಹದ ಪೌರಾಣಿಕ ಶ್ರಾವಣ ಕಥೆಯಲ್ಲಿ. ಶ್ರಾವಣ ಮಾಸ ಎಂಬುದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ದೇವತೆಗಳಿಗೆ ಪ್ರೀತಿಗೆ ಪಾತ್ರವಾದ ಕಾಲವಾಗಿದೆ. ಈ ಮಾಸವು ಚಾತುರ್ಮಾಸ್ಯ ಆರಂಭವಾಗುವ ಸಮಯ. ದೇವತೆಗಳು ಭೂಮಿಯಲ್ಲಿ ವಿಶ್ರಾಂತಿಗೊಳ್ಳುವ, ಭಕ್ತರ ಆರಾಧನೆ ಸ್ವೀಕರಿಸುವ ಕಾಲವಾಗಿದೆ. ಪ್ರಾಚೀನ ಪೌರಾಣಿಕ ತಂತ್ರಗಳಲ್ಲಿ ಈ ಮಾಸದಲ್ಲಿ ಆಕಾಶದಿಂದ ಭೂಮಿಗೆ ಇಳಿಯುವ ದೈವಿ ಶಕ್ತಿಗಳ ಹಾಜರಾತಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಎಲ್ಲರಿಗೂ ಇದೆ. ಇದರ ಪ್ರತಿಫಲವಾಗಿ ಶ್ರಾವಣ ಮಾಸದಲ್ಲಿ ಒಂದೇ ಮಾಸದಲ್ಲಿ ನೂರಾರು ಧಾರ್ಮಿಕ ಆಚರಣೆಗಳು, ಉಪವಾಸಗಳು ಮತ್ತು ತಪಸ್ಸುಗಳು ನಡೆಯುತ್ತವೆ. ಈ ಮಾಸದ ಮೊದಲ ಪೌರಾಣಿಕ ನೆಲೆ ನಮ್ಮ ಕಣ್ಣೆದುರೇ ಬರುತ್ತದೆ. ಕ್ಷೀರಸಾಗರ ಮಂಥನದ ಕಥೆಯಿದೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಾಗರವನ್ನು ಮಂಥಿಸುತ್ತಿದ್ದರು. ಆಗ ಉಗ್ರ ಹಾಲಾಹಲ ವಿಷ ಹೊರಬಂದಿತು. ಈ ವಿಷಯವನ್ನು ಕೇವಲ ಶಿವನು ಮಾತ್ರ ತಡೆಗಟ್ಟಲು ಸಾಧ್ಯವಿತ್ತು. ದೇವತೆಗಳು ಶಿವನಿಗೆ ಶರಣಾಗಿದ್ದಾರೆ. ಶಿವನು ಅಂದರೆ ಹಾಲಾಹಲವನ್ನು ಕಂಠದಲ್ಲಿ ನುಂಗಿದಾಗ ಅವರ ಕಂಠ ನೀಲವರ್ಣ ಪಡೆದಿತು. ಅದಕ್ಕೆ ಅವನಿಗೆ ನೀಲಕಂಠ ಎಂಬ ಹೆಸರು ಕೂಡ ಬಂದಿದೆ. ಈ ಘಟನೆ ನಡೆದಿದ್ದು ಶ್ರಾವಣ ಮಾಸದ ಆರಂಭದಲ್ಲೆಂದು ಲಿಂಗ ಪುರಾಣದಲ್ಲಿ ಉಲ್ಲೇಖವಿದೆ. ವಿಷಪಾನದ ತೀವ್ರತೆಯಿಂದ ಶಿವನಿಗೆ ತಾಪ ಹೆಚ್ಚಾಗಿ ದೇವತೆಗಳು ಗಂಗಾಜಲದಿಂದ ಅಭಿಷೇಕ ಮಾಡುತ್ತಾರೆ. ಈ ದಿನದಂದು ಶಿವಪೂಜೆಯಲ್ಲಿ ಗಂಗಾಜಲದ ಪ್ರಾಮುಖ್ಯತೆಯು ಉದಯವಾಗುತ್ತದೆ. ಶ್ರಾವಣ ಮಾಸದ ಇನ್ನೊಂದು ಪೌರಾಣಿಕ ಮೂಲವು ಪಾರ್ವತಿ ದೇವಿಯ ತಪಸ್ಸಿಗೆ ಸಂಬಂಧಿಸಿದೆ. ಪಾರ್ವತಿ ಶಿವನನ್ನು ವರವಾಗಿ ಪಡೆಯಲು ಎತ್ತರವಾದ ಹಿಮಾಲಯ ಪರ್ವತಗಳಲ್ಲಿ ನಿಷ್ಠೆಯಿಂದ ತಪಸ್ಸು ಮಾಡಿದಳು. ಈ ತಪಸ್ಸು ಶ್ರಾವಣ ಮಾಸದ ವೇಳೆಯಲ್ಲಿ ನಡೆದಿದ್ದು, ಶಿವನು ಆಕೆಯ ಭಕ್ತಿಗೆ ಮೊರೆಹೋಗಿ ತನ್ನ ಪತ್ನಿಯಾಗಿ ಸ್ವೀಕರಿಸಿದನು. ಈ ಮಾಸಕ್ಕೆ ವಿವಾಹದ ಅನುಗ್ರಹದ ಮಾಸವೆಂದೇ ಹೆಸರಾಯಿತು. ಪುರಾತನ ಕಾಲದಿಂದಲೇ ಸ್ತ್ರೀಯರು ಈ ಮಾಸದಲ್ಲಿ ಉಪವಾಸದಿಂದ ಶಿವಪಾರ್ವತಿಯ ಸಮೀಪತೆಯನ್ನು ಪ್ರಾರ್ಥಿಸುತ್ತಿದ್ದಾರೆ. ಇದು ಬರೀ ಕತೆ ಅಲ್ಲ, ಹಿಂದೂ ಸಂಸ್ಕೃತಿಯ ಮನಸ್ಸಿನಲ್ಲಿ ಆಳವಾಗಿ ನೆಲೆಯೂರಿದ ಭಾವನೆಯಾಗಿದೆ. ಈ ಮಾಸದ ಮತ್ತೊಂದು ಪವಾಡಮಯ ಕಥೆಯು ನಾಗಪಂಚಮಿಗೆ ಸಂಬಂಧಪಟ್ಟಿದೆ. ಕಶ್ಯಪ ಮುನಿಯು ಪತ್ನಿಯಾದ ಕದ್ರುವಿಗೆ ಶೇಷನಾಗ, ವಾಸುಕಿ, ತಕ್ಷಕ ಇತ್ಯಾದಿ ನಾಗಪುತ್ರರು ಜನಿಸಿದ್ದರು. ಕಾಲಕ್ರಮೇಣದಲ್ಲಿ ಜನರ ಮೇಲೆ ಬರುವ ಸರ್ಪ ಭಯವನ್ನು ನಿವಾರಿಸಲು ನಾಗದೇವರುಗಳಿಗಾಗಿ ಒಂದು ದಿನವನ್ನು ನಿಗದಿಪಡಿಸಲು ಅಗತ್ಯವಾಯಿತು. ಆಗ ಜನಮೇಜಯ ಎಂಬ ರಾಜನು ತನ್ನ ತಂದೆಯ ಸಾವಿಗೆ ಕಾರಣವಾದ ತಕ್ಷಕನನ್ನೇ ಸೆರೆಹಿಡಿಯಲು ಸರ್ಪಯಜ್ಞ ನಡೆಸಿದ. ಆದರೆ ಆಸ್ತಿಕ ಮುನಿಯ ಬುದ್ಧಿಯಿಂದ ಆ ಯಜ್ಞವನ್ನು ನಿಲ್ಲಿಸಿ ನಾಗಕುಲವನ್ನು ರಕ್ಷಿಸಲಾಯಿತು. ಈ ಘಟನೆ ನಡೆದಿದ್ದು ಶ್ರಾವಣ ಮಾಸದ ಶುಕ್ಲ ಪಕ್ಷದಂದು. ಈ ದಿನ ನಾಗದೇವರ ಆರಾಧನೆಯ ಮೂಲಕ ಸರ್ಪದೋಷವನ್ನು ನಿವಾರಣೆ ಸಾಧ್ಯವೆಂದು ಪುರಾಣಗಳು ಸಾರುತ್ತವೆ. ವರಮಹಾಲಕ್ಷ್ಮಿಯ ವ್ರತದ ಹಿಂದೆಯೂ ಒಂದು ಪೌರಾಣಿಕ ಸಂಗತಿ ಇದೆ. ಪುರಾತನ ಕಾಲದಲ್ಲಿ ಚಾರುಮತಿ ಎಂಬ ಪತಿವ್ರತೆ ಮಹಿಳೆ ಮಹಾಲಕ್ಷ್ಮಿಯ ನಿತ್ಯ ಪೂಜೆಯಲ್ಲಿ ತೊಡಗಿಕೊಂಡಿದ್ದಳು. ಆಕೆಯ ಭಕ್ತಿಯಿಂದ ಸಂತುಷ್ಟಳಾದ ಲಕ್ಷ್ಮೀದೇವಿ ತಾನೇ ಬಂದು ಆಕೆಗೆ ಹಾಗೂ ಆಕೆಯ ಕುಟುಂಬಕ್ಕೂ ಅಕ್ಷಯ ಆಶೀರ್ವಾದ ನೀಡಿದಳು. ಈ ಘಟನೆ ಶ್ರಾವಣ ಮಾಸದ ಶುಕ್ರವಾರ ಸಂಭವಿಸಿದ್ದ ಕಾರಣದಿಂದ ಅದರ ಮೆಲುಕು ಹಾಕಿ ಮಹಿಳೆಯರು ಲಕ್ಷ್ಮಿಯನ್ನು ವ್ರತ ಪೂಜೆಯಿಂದ ಸಂತೋಷ ಪಡುತ್ತಾರೆ. ಇದು ಕೇವಲ ಐಶ್ವರ್ಯದ ಆಸೆ ಅಲ್ಲ, ಕುಟುಂಬದ ಒಗ್ಗಟ್ಟಿಗೆ, ಧರ್ಮಪರ ಬಗೆಗೆ ತೊಡಗಿಸಿಕೊಳ್ಳುವ ದಾರಿಯಾಗಿದೆ ಮತ್ತು ಆಚರಣೆ ಕೂಡ ಆಗಿದೆ. ಶ್ರಾವಣ ಮಾಸದ ಇನ್ನೊಂದು ದಿವ್ಯ ಘಟನೆ ಶ್ರೀಕೃಷ್ಣನ ಜನ್ಮವು. ದ್ವಾಪರ ಯುಗದ ಕೊನೆಯಲ್ಲಿ ದೈತ್ಯ ಶಕ್ತಿಯ ನಿಯಂತ್ರಣಕ್ಕಾಗಿ ವಿಷ್ಣುವಿನ ಕೃಷ್ಣನ ರೂಪದಲ್ಲಿ ಭೂಮಿಗೆ ಅವತರಿಸಿದನು. ದೇವಕಿಯ ಎಂಟನೆಯ ಮಗನಾಗಿ ಜನಿಸಿದ ಕೃಷ್ಣನು ಕಂಸನ ಸೆರೆಮನೆಯಲ್ಲಿ ಹುಟ್ಟಿ ನಂತರ ಮನೆಗೆ ಸಾಗಿಸಲ್ಪಟ್ಟನು. ಈ ಪವಿತ್ರ ದಿನವು ಶ್ರಾವಣ ಮಾಸದಲ್ಲಿಯೇ ಬರುವ ಕೃಷ್ಣ ಪಕ್ಷದ ಜನ್ಮಾಷ್ಟಮಿ ಎಂಬ ಹಬ್ಬವಾಗಿ ಇದೀಗ ಆಚರಿಸಲಾಗುತ್ತದೆ. ದೇವತೆಗಳ ಅವತಾರಗಳ ಜನ್ಮ ಕೂಡ ಈ ಮಾಸದಲ್ಲಿ ನಡೆಯುವುದರಿಂದ ಶ್ರಾವಣ ಮಾಸದ ಪ್ರತಿ ದಿನವೂ ವಿಶೇಷ ಪೂಜೆಗೆ ಪಾತ್ರವಾಗುತ್ತದೆ. ಶ್ರಾವಣ ಮಾಸವನ್ನು ಪೌರಾಣಿಕವಾಗಿ ಪವಿತ್ರತೆಯ ಸಂಕೇತವಾಗಿಸಿದ ಮತ್ತೊಂದು ಅಂಶವಿದೆ. ತಪಸ್ಸು, ಧ್ಯಾನ, ಉಪವಾಸ ಮತ್ತು ಜಪ. ಈ ಮಾಸದಲ್ಲಿ ಮಾಡಿದ ಒಂದೇ ಒಂದು ಜಪ ಸಹಸ್ರಪಟ್ಟು ಹೆಚ್ಚಾಗಿ ಫಲ ಕೊಡುತ್ತದೆ ಎನ್ನುವುದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ಮಾಸದಲ್ಲಿ ಶಿವನ ಓಂ ನಮಃ ಶಿವಾಯ ಅಥವಾ ವಿಷ್ಣುವಿನ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳ ಜಪವನ್ನೇ ಶ್ರೇಷ್ಠ ಎಂದಿದ್ದಾರೆ. ಈ ಕಾಲದಲ್ಲಿ ಮಾಡಿದ ಜ್ಞಾನದಿಂದ ಮನಸ್ಸು ಶುದ್ಧವಾಗುತ್ತದೆ. ಮಾತ್ರವಲ್ಲ, ಸುದೀರ್ಘ ಕರ್ಮಫಲವನ್ನು ಕಡಿಮೆ ಮಾಡುವ ಶಕ್ತಿ ಈ ಮಾಸದಲ್ಲಿ ಅಡಗಿದೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರವು ಈ ಮಾಸ ಚಂದ್ರನ ಭಾವದಿಂದ ಮಾನಸಿಕ ಶುದ್ಧತೆಯ ಸಮಯ. ಈ ಮಾಸದಲ್ಲಿ ಮನಸ್ಸು ತೂಗುವ ಚಲನೆ ಕಡಿಮೆಯಾಗುವುದರಿಂದ ಜ್ಞಾನ ಸಾಧನೆ, ಜಪ, ಶಾಸ್ತ್ರ ಪಠಣಕ್ಕೆ ಸೂಕ್ತ ಕಾಲ. ಇದು ಮನೆ ಮಂದಿಗೆ ದೇವಾಲಯದಿಂದ ಮನೆಯವರೆಗೂ ಧರ್ಮಮಯ ಚಟುವಟಿಕೆಗಳನ್ನು ಮಾಡುವ ಅವಕಾಶ ನೀಡುತ್ತದೆ. ಈ ಕಾಲದಲ್ಲಿ ತೀರ್ಥಯಾತ್ರೆ ಮಾಡುವುದು, ಗಂಗಾ ಸ್ನಾನ, ಪಿತೃಗಳನ್ನು ನೆನೆದು ದಾನ ಮಾಡುವುದು ಭರತಖಂಡದ ಅನೇಕ ಭಾಗಗಳಲ್ಲಿ ಶ್ರದ್ಧೆಯಿಂದ ನಡೆದು ಬರುತ್ತವೆ. ಶ್ರಾವಣ ಮಾಸದ ವಿಶೇಷ ಇಷ್ಟರಲ್ಲಿಯೇ ಅಲ್ಲ, ಹಿಂದಿನ ಕಾಲದಿಂದನೂ ಈ ಒಂದು ಶ್ರಾವಣ ಮಾಸವನ್ನು ಆಚರಿಸುತ್ತಾ ಬರುತ್ತಿದ್ದಾರೆ. ಭಕ್ತರ ಶುದ್ಧ ಮನಸ್ಸು, ಧರ್ಮದ ತೀವ್ರತೆ, ಕುಟುಂಬದ ಒಗ್ಗಟ್ಟು ಇವೆಲ್ಲ ಶ್ರಾವಣದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ದೇವತೆಗಳು ಭೂಮಿಗೆ ಇಳಿಯುವ ಕಾಲ ಎಂಬ ನಂಬಿಕೆ ಇದನ್ನು ಇನ್ನಷ್ಟು ದಿವ್ಯಗೊಳಿಸುತ್ತದೆ. ಪುರಾಣಗಳು ಹೇಳುವಂತೆ ಈ ಮಾಸದಲ್ಲಿ ಗಂಗಾದಿ ನದಿಗಳ ತೀರ್ಥರೂಪ ಹೊಂದಿ ಹರಿಯುತ್ತವೆ. ಪ್ರತಿದಿನವೂ ನಿರ್ದಿಷ್ಟ ದೇವತೆಗಳಿಗೆ ಅರ್ಪಿತವಾಗಿದ್ದು, ಸೋಮವಾರ ಶಿವ, ಮಂಗಳವಾರ ಮಂಗಲಚಂಡಿಕೆ, ಬುಧವಾರ ವಿಷ್ಣು, ಗುರುವಾರ ದತ್ತಾತ್ರೇಯ, ಶುಕ್ರವಾರ ಲಕ್ಷ್ಮಿ, ಶನಿವಾರ ಶನಿದೇವ, ಭಾನುವಾರ ಸೂರ್ಯನು ಆರಾಧನೆಯಾಗುತ್ತದೆ. ಈ ಭಕ್ತಿಯ ಪಥದ ಮಾಸ ಎಲ್ಲಾ ಕುಟುಂಬಗಳಿಗೂ ದೇವಭಯ, ಶಾಂತಿ ಮತ್ತು ಶ್ರದ್ಧೆಯ ಬಿತ್ತನೆ ಮಾಡುತ್ತದೆ. ಇಷ್ಟು ಬಗೆಯ ಪೌರಾಣಿಕ ಕಥೆಗಳು, ಧಾರ್ಮಿಕ ಆಚರಣೆಗಳು ಸಂಕಲನವೇ ಶ್ರಾವಣ ಮಾಸ. ಇದು ಕೇವಲ ಒಂದು ಮಾಸವಲ್ಲ, ಇದು ದೇವತೆಯರ ಹಾದಿಯಲ್ಲಿ ನಡೆಯುವ ಕಾಲ. ಇಲ್ಲಿ ಕೇವಲ ಆಚರಣೆ ಮಾಡಬಾರದು, ಅದರ ಹಿಂದಿರುವ ಪೌರಾಣಿಕತೆಯನ್ನು ಅರಿತು ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಿಸಿದರೆ ಮಾತ್ರ ಶ್ರಾವಣ ಮಾಸದ ಮೌಲ್ಯ ಅರಿಯಲು ಸಾಧ್ಯ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ನಮ್ಮ ಕಥೆ ಸಂಗ್ರಹ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಯಾವ ಮಾಹಿತಿ ಬೇಕು ಎಂದು ನನಗೆ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಧನ್ಯವಾದಗಳು.